ಬೇಡ್ರ ಕಣ್ಣಪ್ಪ ಅವ್ರು ರಾಜ್ಕುಮಾರ್, ನಾವು ಬರೀ ರಾಜ್ ಅಷ್ಟೇ, ಬರೀ ಕಣ್ಣಪ್ಪ.
ರಿಯಲ್ ಲೈಫಲ್ಲೂ ನಾನು ಜಸ್ಟ್ ಪಾಸು.
ಗ್ರಂಥನಾಥ, ಗ್ರಂಥ ಅಂತ ಶಾರ್ಟ್ ಫಾರ್ಮ್ಗೆ ಲೈಟಾಗಿ ಕರೀತಾರೆ, ನಾಥ ನಾಥನ ಅಂತಾರೆ ಕ್ಯಾರೆಕ್ಟರ್ ಅಲ್ಲಿ.
ಅಟ್ಲೀಸ್ಟ್ ಡಿಯೋ ಅಂತ ಹೇಳು.
ಇದೇ ಅವ್ರ ಕಂಟೆಂಟು, ಐನೂರು ರೂಪಾಯಿ ಪೇಮೆಂಟು.
ಹುಡುಗರು ಒಂದೇ, ನಾಳೆ ಎಕ್ಸಾಮ್ ಇದೆ ಅಂದ್ರೆ ಇವತ್ತು ನೈಟ್ I P L ಇದ್ರು ಪರವಾಗಿಲ್ಲ, ಹೋಗ್ಬಿಟ್ಟು I P L ನೋಡ್ಕೊಂಡು ಬೆಳಗ್ಗೆ ಎದ್ದು ಏನೋ ಒಂದ್ ಎರಡ್ ಮೂರು ಪೇಜ್ನ ರಫ್ ಆಗಿ ಹಿಂಗ್ ತಿರ್ಸ್ಬಿಟ್ಟು ಜಸ್ಟ್ ಪಾಸ್ ಆಗೋದಕ್ಕೆ ಎಷ್ಟು ಬೇಕು, ಮೂವತ್ತೈದು ಬರ್ದ್ರೆ ಸಾಕು.
ಹಾಯ್, ಹಲೋ, ನಮಸ್ಕಾರ. ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ, ನಮ್ಮ ಜೊತೆ ಇದ್ದಾರೆ ಜಸ್ಟ್ ಪಾಸ್ ಆಗಿರೋಂಥ all just pass students. So ಅವ್ರ ಜೊತೆ ಒಂದಷ್ಟು ಮಾತುಕತೆ, ಸೂಪರ್ ಮಸ್ತ್ ಮಜಾ ಮಾಡೋಣ. Let's go. ನಮ್ಮ ಜೊತೆ ಇದ್ದಾರೆ Nikhil, welcome to the show.
Hi, thank you madam.
And Chandrashree,
Hello, thank you.
And Raviteja, ಏನು ಮಾತೇ ಇಲ್ಲ ಇವ್ರದ್ದು. ಆ್ಯಂಡ್ ಅರ್ಪಿತಾ.
ಹಾಯ್, ನಮಸ್ತೆ.
And Vishwas.
ಎಲ್ರಿಗೂ ನಮಸ್ತೆ.
ಸೊ ಫಸ್ಟ್ ಕ್ವಶನ್ ವಿಶ್ವಾಸಿಂದನೇ ಸ್ಟಾರ್ಟ್ ಮಾಡೋಣ. ನಿದ್ದೆ ಆಯ್ತಾ?
ಖಂಡಿತ ಒಳ್ಳೆ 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 ನಿದ್ದೆ ಆಯಿತು.
ಒಳ್ಳೆ ನಿದ್ದೆ ಆಯ್ತು.
ಒಳಗಡೆ ಇವ್ರು ಇಂಟರ್ವ್ಯೂ ಮಾಡ್ತಿದ್ರು, ನಿದ್ದೆ ಬಂದ್ಬಿಡ್ತು.
ಏನದು ಮಾತಿನ ಅರ್ಥ? ಬೋರಿಂಗ್ ಆಗಿತ್ತು ಅಂತನಾ?
ಇಲ್ಲ, ತುಂಬ ಚೆನ್ನಾಗಿ ಜಾಸ್ತಿ ನಕ್ಬಿಟ್ರಲ್ಲ, ನಕ್ಕಿ ನಕ್ಕಿ ಸುಸ್ತಾಗಿ ಮಲಗ್ಬಿಟ್ಟೆ.
ಹಾ, ನಿಂಗೆ ಸುಸ್ತಾಗಿ ಮಲ್ಕೊಂಬಿಡ.
ಯಾ, ನೈಟ್ ನಿದ್ದೆ ಇಲ್ಲ ಆ್ಯಕ್ಚುಲಾಗಿ, ಸೊ ಅದಕ್ಕೆ.
ಫುಲ್ ಬ್ಯುಸಿ ಇದ್ದೀರಾ ಇವಾಗ, ರಿಲೀಸಿಗೆ ರೆಡಿ ಆಗಿದೆ, ಪ್ರಮೋಷನ್ಸ್.
ಯಾ, ಹೌದು, ಪ್ರಮೋಷನ್ಸ್ಗೆ ಓಡಾಡ್ತಾ ಇದ್ದೀವಿ, ತುಂಬ ಕಷ್ಟಪಡ್ತಾ ಇದ್ದೀವಿ ಜನ ಮೆಚ್ಚಲಿ ಅಂತ. ಇಂಟರ್ವ್ಯೂಗಳಿತ್ತು,
ಆರು ಗಂಟೆಗೆ ಮುಗೀತಲ್ಲ ನಿನ್ನೆ. ನಿನ್ನೆ ಬೇಗ ಮುಗೀತು ಮೇಡಮ್ ಆ್ಯಕ್ಚುಲಿ ಇಂಟರ್ವ್ಯೂ.
ಹಾ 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 ಯಾಕೆ ಬಿಸಿ?
ಯಾಕೆ ಬ್ಯುಸಿ ಅಂತ ಗೊತ್ತಿಲ್ಲ ನೈಟು, ಏನಕ್ಕೆ?
ಎಕ್ಸ್ಟ್ರಾ ಪ್ರೆಷರ್. ಅವರು ಆಕ್ಚುಲಿ ರಾತ್ರಿ ಎಲ್ಲ ಹನ್ನೆರಡು ಗಂಟೆವರೆಗೂ ಬ್ಯುಸಿ ಆಗಿರ್ತಾರಲ್ವಾ, ಅದೇ ಯಾಕೆ?
ಪ್ಲ್ಯಾನ್ ಮಾಡ್ತಾ ಇದ್ದೆ, ಬುಕ್ ಓದ್ತಾ ಇದ್ದೆ, ಗ್ರಂಥ ಸಿನಿಮಾ ಕಾಣಿಸುತ್ತೆ, ಸಿನಿಮಾ ಕೊಂಡಿಸ್ಬಿಟ್ಟೆ.
ಯಾವ ಬುಕ್ ಓದ್ತಿದ್ರಿ? ಯಾವುದು?
ಬೇರೆ ಥರ ಟಾಪಿಕ್ ಅದು, ಮಿಡ್ ನೈಟ್ ಚೆನ್ನಾಗಿರುತ್ತೆ.
ಹೌದಾ?
ಅದು ಸಿನಿಮಾ ನೋಡ್ಬೇಕಾದ್ರೆ ಗೊತ್ತಾಗುತ್ತೆ, ಅದು ತುಂಬ ತುಂಬ ಒಳ್ಳೆ ಬುಕ್ ಅದು.
ಅಲ್ಲ ಅಲ್ಲ, ಯೂಶಲಿ ಎಲ್ರಿಗೂ ಬುಕ್ ಓದ್ತಾ ಓದ್ತಾ ನಿದ್ದೆ ಬಂದ್ಬಿಡುತ್ತಲ್ವಾ? ನೀವೇನು ರಾತ್ರಿ ಎಲ್ಲ ಲೈಟ್ ಹಾಕೊಂಡು ಬುಕ್ ಓದ್ತೀರಂತೆ?
ಅದು ರಾತ್ರಿ ಓದ್ತಾ ಓದ್ತಾ ಎನರ್ಜಿ ಜಾಸ್ತಿ ಆಗುತ್ತೆ ಅವ್ರಿಗೆ.
ಅದು ಇವ್ರ ಕಣ್ಣು ಕಾಣದೇ ಕಾಣಿಸ್ತತೆ ಸಿನಿಮಾದಲ್ಲಿ,
ಹೌದಾ?
ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹಾ, ನಿಮ್ ಪಾತ್ರದ ಬಗ್ಗೆ ಹೇಳಿ.
ನನ್ನ ಪಾತ್ರ machine Manja.
Machine Manja, explain.
Explain is machine Manja is about machine in the higher machine, in the horizontal machine and vertical machine, in the aero machine. ತುಂಬ ಚೆನ್ನಾಗಿದೆ ಪಾತ್ರ. ಈಗ ನಮ್ಮ ಡೈರೆಕ್ಟರ್ ಸರ್ ಬಗ್ಗೆ ಹೇಳಬೇಕು ಫಸ್ಟು. ಈ ಸ ಜೆನ್ಯೂನ್ ಎಲ್ಲ ಕಡೆನೂ ಹೇಳ್ತೀನಿ, ಯಾಕಂದರೆ
ಅವಾಗಲೇ ಹೇಳಿದ್ರಲ್ಲ, ಸಿಂಟೆಕ್ಸ್ ಬಕೀಟ ವಾಟರ್ ಟ್ಯಾಂಕು,
ಅದೇ ಬಕೆಟು, ಸಿಂಟೆಕ್ಸು ಅದೆಲ್ಲ ಸ್ವಲ್ಪ ಇದಾಗ್ಬೇಕಲ್ವಾ?
ಓಕೆ ಓಕೆ
ಇಲ್ಲ ಇಲ್ಲ
ಸರಿ, ಓಕೆ. ಈಗ ಡೈರೆಕ್ಟರ್ ಸರ್ ಬಗ್ಗೆ ಹೇಳ್ಕಂದ್ರೆ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ಎಲ್ರಿಗೂ, ತುಂಬ ಚೆನ್ನಾಗಿ ನಿಭಾಯಿಸಿದ್ದೀವಿ. ಪಾತ್ರ ಹೆಂಗಿತ್ತು ಅಂತ ಅಂದರೆ ಒಂದು ಅದರಲ್ಲಿ ಆ ಕ್ಯಾರೆಕ್ಟರೈಸೇಷನಲ್ಲಿ ಮುಳುಗೋಗಿದ್ವಿ ಪಾತ್ರ ಮಾಡೋದ್ರಲ್ಲಿ. ಈಗ ನಮ್ಮ ಗ್ರಂಥ ಆಗಿರ್ಬೋದು, ಪ್ರಣವ್ ಯಾವ ಪಾತ್ರ ಮಗ ನೀನು ಮಾಡಿದ್ದು?
ಪ್ರಕೃತಿ ಪ್ರಣತಿಯ ಹಿರಿಯ
ಪ್ರಕೃತಿ, ರ ಕಣ್ಣಪ್ಪ,
ಯಾವಾಗ್ಲೂ ಪ್ರಕೃತಿ.
ಸುಪರ್ಣ. ನೋಡಿ ಎಂತೆಂಥ ಕ್ಯಾರೆಕ್ಟರ್ ಹೆಸರು ಹೆಂಗಿದಾವೆ ನೋಡಿ.
ಓಕೆ,
ಸೊ ಈ ಥರ ಕ್ಯಾರೆ ಹೆಸರುಗಳ ಹೆಂಗಿದಾವೆ, ಇನ್ನು ಪಾತ್ರ ನೋಡಿದ್ರೆ ನೀವು ಬೇರೆ ಥರ ಅನಿಸುತ್ತೆ.
ನಿಮ್ ಪಾತ್ರದ ಹೆಸರು ಮಿಷನ್ ಮಂಜ.
ಯಾವ್ದು ಹೇಳಿ?
ನಿಮ್ ಪಾತ್ರದ ಹೆಸರೇನು?
ಮಿಷಿನ್ ಮಂಜ.
ಓಕೆ, ನಿಮ್ ಪಾತ್ರದ ಬಗ್ಗೆ ಹೇಳಿ.
ನನ್ನ ಪಾತ್ರ ಸುಪರ್ಣ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ನನ್ನ ಕ್ಯಾರೆಕ್ಟರ್ ಹೆಂಗೆ ಅಂದರೆ ಫುಲ್ಲು ಸೈಲೆಂಟು, ಇನ್ನೋಸೆಂಟು, ಆಮೇಲೆ ಒಂಥರ ಸಾಧು ಪ್ರಾಣಿ ಥರ, ಒಳ್ಳೆ ಬೇಬಿ ಥರ, ಏನೂ ಅರ್ಥ ಎಲ್ಲ ಅರ್ಥ ಆಯಿತು, ಏನೂ ಅರ್ಥ ಆಗಿಲ್ಲ ಅನ್ನೋ ಥರ. ಸೊ ಆ್ಯಕ್ಚುಲಿ ಹೇಳ್ದಂಗೆ ಎಲ್ಲದು ಎಲ್ಲ ಕ್ಯಾರೆಕ್ಟರ್ಸು ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಸೊ ಒಂದು ಪಾತ್ರಕ್ಕಿಂತ ಇನ್ನೊಂದು ಪಾತ್ರ ತುಂಬ ವಿಭಿನ್ನವಾಗಿದೆ. ಸೊ ನನ್ನ ಪಾತ್ರದಲ್ಲಿ ನಾನು ಹೀಗೆ ಹೀಗಿರ್ತೀನಿ.
ನಾನು ಈ ಮೂವಿಯಲ್ಲಿ ಕಣ್ಣಪ್ಪನ ಕ್ಯಾರೆಕ್ಟರ್ ಮಾಡಿದ್ದೀನಿ. ಒಳ್ಳೆ ಕ್ಯಾರೆಕ್ಟರ್ ಕೂಡ, I mean ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ನನಗೆ.
Wait a second, Kannappa means Bedara Kannappa?
ಹಾಂ, ಬೇಡ್ರ ಕಣ್ಣಪ್ಪ ಅವ್ರು ರಾಜ್ಕುಮಾರು, ನಾವು ಬರೀ ರಾಜ್ ಅಷ್ಟೇ. ಸೊ
ಓಕೆ,
ಬೇಕಿರೋ ಕಣ್ಣಪ್ಪ, ಅದು ಬೇಡ ಕಣ್ಣಪ್ಪ.
ಬರೀ ಕಣ್ಣಪ್ಪ.
ಬೇಕಿರೋ ಕಣ್ಣಪ್ಪ.
ಇದು ಬೇಡ,
ಓಕೆ,
ಅವರು ಸತ್ಯವಾಗಿ ಕಣ್ಣು ಕಿತ್ಬಿಡ್ತಾರೆ, ಇವ್ರ ಕಣ್ಣೇ ಇರಲ್ಲ.
ಅದು ಬೇಡರ ಕಣ್ಣಪ್ಪ, ಇದು ಬೇಕಾಗಿರೋ ಕಣ್ಣಪ್ಪ. ನಮಗೆ ಕಣ್ಣಿರಲ್ಲ ಈ ಮೂವಿಯಲ್ಲಿ. ಸೊ ಕಣ್ಣೊಂದಿರಲ್ಲ, ಮಿಕ್ಕಿದ ಎಲ್ಲ ಜ್ಞಾನನೂ ಇರುತ್ತೆ
ಏ ನಿಜ ಕಣ್ಣಿರಲ್ವಾ?
<laughs> ಸಿನಿಮಾದಲ್ಲಿ ಮಾತ್ರ.
ಸಿನಿಮಾ ಅಲ್ಲ, ಸಿನಿಮಾ ಕೂಡ.
ಹಾ,
ನನ್ನ ಪಾತ್ರ ತುಂಬ ಕಷ್ಟ ಇತ್ತು, ಯಾಕಂದರೆ ನಾನು ರಿಯಲ್ ಲೈಫಲ್ಲಿ ತುಂಬ ಸೈಲೆಂಟು. ಬಟ್ ಇಲ್ಲಿ ಹೆಂಗೆ ಪಾತ್ರ ಕೊಟ್ಬಿಟ್ಟೆ ಅಂತಂದರೆ ಒಳ್ಳೆ ಟಾಮ್ ಬಾಯ್ ಥರ ಕೊಟ್ಬಿಟ್ಟಿದ್ರು. ನಾನು ಫುಲ್ ಡೀಸೆಂಟ್ ಹೋಮ್ಲಿ ಗರ್ಲ್ ಥರ, ನಾನು ಬಂಕ್ ಮಾಡಿರಲ್ಲ, ಅಂದರೆ ಹುಡುಗರ ಜೊತೆ ಮಾತಾಡಿರಲ್ಲ ರಿಯಲ್ ಲೈಫಲ್ಲಿ. ಹಿಂಗೆ ಸರ್
ಏ ಪ್ಲೀಸ್ ಎಕ್ಸ್ಚೇಂಜ್, ಪ್ಲೇಸ್ ಎಕ್ಸ್ಚೇಂಜ್ ಮಾಡಿ ಇಬ್ರು.
ಒಂದು ನಿಮಿಷ ನಾನು ಮಾತಾಡ್ಬಿಡ್ತೀನಿ ಈ ಗ್ಯಾಪಲ್ಲಿ. ನಿನ್ನೆ ಎಲ್ಲ ಇಂಟರ್ವ್ಯೂಗಳಲ್ಲಿ ನಂದು ಕ್ಯಾರೆಕ್ಟ್ರು ಸೇಮ್ ಕ್ಯಾರೆಕ್ಟ್ರು, ಇವತ್ತು ಮಾತ್ರ ಯಾಕೆ ಚೇಂಜು
ಇಲ್ಲಿ ಸ್ವಲ್ಪ ಚೇಂಜ್ ಇರಲಿ ಅಂತ,
ನೋಡಿದ್ರಾ? ನಿನ್ನೆ ನನಗೆ ನನಗೇನು ಕಷ್ಟನೇ ಆಗಿಲ್ಲಪ್ಪ, ನನಗೆ ಕೊಟ್ಟಿರೋದೇ ನನ್ನ ಕ್ಯಾರೆಕ್ಟ್ರೇ, ನನಗೇನು ಕಷ್ಟನೇ ಇಲ್ಲ
ಹೌದಾ?
ಅಂದರೆ ಎಲ್ಲ ಕಡೆ ಒಂದೇ ಥರ ಹೇಳೋದು ಬೇಡ ಅಂತ.
ಇವತ್ತು.
ಓ, ಇವ್ರ ಕಂಟೆಂಟ್ನೇ ಚೇಂಜ್ ಮಾಡ್ತಿದಾರೆ ಇವ್ರು ಗ್ಯಾಪ್ ಅಲ್ಲಿ.
ಅದೇ
ಕಂಟೆಂಟ್ ಚೇಂಜ್ ಮಾಡೋದಲ್ಲ, ಅವ್ರು ನಿನ್ನೆ ಏನು ಹೇಳಿದ್ರಂದ್ರೆ, ನನ್ನ ಲೈಫ್ ಹೇಗಿದೆಯೋ ನನಗೆ ಆ ಥರ ಕ್ಯಾರೆಕ್ಟ್ರೇ ಸಿಕ್ಕಿದೆ, ಆ ಕ್ಯಾರೆಕ್ಟರ್ಗಿಂತ ಡಬಲ್
ಹ್ಮ್
ನಾನು ಜಸ್ಟ್ ಪಾಸು, ನಾನು ತರ್ಟಿ ಫೈವ್ ತೆಗ್ದಿದ್ದೀನಿ, ನಮ್ಮ ಹಾಸ್ಟ್ಲಿಗೆ ಹಾಕ್ಬಿಟ್ಟಿದ್ರು, ಹಿಂಗೆಲ್ಲ ಬಂತು.
ನಾನು ಜಸ್ಟ್ ಇವಾಗ ಅದ್ರಲ್ಲಿ ಸಣ್ಣದೊಂದು ರೋಲ್ ಕೊಟ್ಟಿದ್ದಾರೆ ಅಷ್ಟೇ ಅಂತ ಹೇಳ್ತಾ ಇದ್ದಾರೆ.
ಇವತ್ತು ನಾನು ತುಂಬ ಮೃದು, ಅಯ್ಯೋ ಪಾಪು
ಸರಿ ಆಯಿತು, ಇವಾಗ ನಾನು ಆ ಥರ ಹೇಳಿದ್ದಕ್ಕೆ ಇವ್ರು ಇಷ್ಟು ಮಾತಾಡಿದ್ರು ಆಯಿತಾ. ಇವಾಗ ಸೀರಿಯಸ್, ಓಕೆ, ಇದೆಲ್ಲ ಕಾಮಿಡಿಗೋಸ್ಕರ.
ಓಕೆ
ಕಾಮಿಡಿ ನಗರಿ.
ಸೊ ಈ ಕ್ಯಾರೆಕ್ಟರು ಡೈರೆಕ್ಟರ್ ಸರ್ ಗೊತ್ತಿಲ್ಲ, ಲೈಕ್ ನಾನು ನ್ಯಾಚುರಲ್ ನೋಡಿದ ತಕ್ಷಣ ಓಕೆ ಈ ಪಾತ್ರಕ್ಕೆ ಈ ಹುಡುಗಿ ಕರೆಕ್ಟಾ ಅಂತ ಹಂಗೆ ಅನ್ಸಿರ್ಬೋದು. ಸೊ ಆ ಥರ ಕೊಟ್ಟಿದ್ದಾರೆ. ಸೊ ನಾನು ಲೈಫಲ್ಲಿ, ನನ್ನ ರಿಯಲ್ ಲೈಫಲ್ಲೂ ನಾನು ಜಸ್ಟ್ ಪಾಸು. ಸೊ ಅಂದರೆ ಕಾಲೇಜ್ ಬಂಕ್ ಮಾಡೋದು, ಅಂದರೆ ನಾನು ಓದಿದ್ದು ಹಾಸ್ಟ್ಲು ಆಳ್ವಾಸ್ ಕಾಲೇಜು. ಸೊ ಬಾಯ್ಸ್ ಹಾಸ್ಟ್ಲಿಗೆ ಅನ್ನ ನನಗೂ ಕ್ಯೂರಿಯಾಸಿಟಿ, ಏನು ಹಾಸ್ಟ್ಲಲ್ಲಿ ಮಾಡ್ತಾರೆ, because ಹುಡುಗಿರು ಗೊತ್ತಲ್ವ, ಯಾವಾಗ ನೋಡಿದ್ರು ಬುಕ್ಸು ಬುಕ್ಸು ಬುಕ್ಸು, ಇಲ್ಲ ಲಿಪ್ಸ್ಟಿಕ್ಕು ಇಲ್ಲ ಮೇಕಪ್ ಬಗ್ಗೆ ಮಾತಾಡೋದು ಅಷ್ಟೇ.
ಯಾ
ಸೊ ನನಗೆ ಒಂದು ದಿವಸ ಲೈಕ್ ಹಾಸ್ಟ್ಲಲ್ಲೇ, ಬಾಯ್ಸ್ ಹಾಸ್ಟೆಲ್ ಇಲ್ಲಿಂದ ಒಂದು ಕಿಲೋಮೀಟರ್ ದೂರ. ನಾವು ಏನು ಮಾಡಿದ್ರಿ, ಸರಿ ಒಂದು ದಿವಸ ಹೋಗಿ ನೋಡೋಣ ಅವರು ಲೈಕ್ ಹೆಂಗೆ ಏನಾದರೂ ಒಂದು ಫಂಕ್ಷನ್, ನಮಗೆ ಒಂದು ಪಾಂಪ್ಲೆಟ್ ಕೊಟ್ಟಿದ್ದರು, ಪ್ರಗತಿ ಅಂತ ಒಂದು ಕಾಂಪಿಟೇಷನ್ ನಡೆಯುತ್ತೆ. ಸೊ ನಾವು ಪಾಂಪ್ಲೆಟ್ಸ್ನ ಕೊಡಬೇಕಾಗಿತ್ತು. ಹೀಗೆ ಎಲ್ಲರನ್ನೂ ಹನ್ ಎಲ್ಲರ ಹತ್ರ ಕೊಟ್ಕೊಂಡು ಕಾಲೇಜ್ ಹತ್ರ ಹೋದ್ರಿ. ನೋಡಿದ್ರೆ ಯಪ್ಪ ಎಲ್ಲ ಹೆಂಗೆ ಶರ್ಟ್ ಇಲ್ಲ, ಚಡ್ಡಿ ಹಾಕ್ಕೊಂಡು ಸಿಗ್ರೆಟ್ ಹಾಸ್ಟ್ಲ್ ಹತ್ರ ಚಡ್ಡಿ ಹಾಕ್ಕೊಂಡು ಅಂದರೆ ಮಸ್ತಾಗಿತ್ತು ಅದು ಆ್ಯಕ್ಚುಲಿ.
ಕಾಲೇಜ್ ಹತ್ರ, ಹಾಸ್ಟೆಲ್ ಹತ್ರ ಹೋದ್ವಿ.
ಸೊ ಮೂವಿಲೂ ಅಷ್ಟೇ ನಂದು ಹೆಂಗೆ ಪಾತ್ರ ಇದೆ ಸೊ ಹಾಗೆ ಕೊಟ್ಟಿದ್ದಾರೆ ಡೈರೆಕ್ಟರ್ ಸರ್. ಸೊ ನಂಗೆ ತುಂಬ ಈಸಿ ಆಯಿತು ಲೈಕ್ ಅದನ್ನು ಕ್ಯಾರಿ ಮಾಡೋಕ್ಕೆ.
ನಮಸ್ತೆ, ನನ್ನ ಹೆಸರು ವಿಶ್ವಾಸ್. ನನ್ನ ಕ ಪಾತ್ರದ ಹೆಸರು ಬಂದು ಗ್ರಂಥ ಅಂತ.
ಗ್ರಂಥನೇ ನಿಮ್ಮ ಹೆಸರಾ?
ಗ್ರಂಥನಾಥ, ಗ್ರಂಥ ಅಂತ ಶಾರ್ಟ್ ಫಾರ್ಮಾಗಿ ಲೈಟಾಗಿ ಕರೀತಾರೆ. ಕೆಲವರು ನಾಥ ನಾಥನೋ ಅಂತಾರೆ.
What a name, what a name.
ಗ್ರಂಥನಾಥನ ಹೌದು, ಬಟ್ ನನ್ನ ಕ್ಯಾರೆಕ್ಟ್ರು ಎಲ್ಲರೂ ಕೂಗೋದು ಗ್ರಂಥ ಅಂತ ಶಾರ್ಟ್ ಸಖತ್ತಾಗಿ.
Granthanatha.
ತುಂಬ ಚೆನ್ನಾಗಿ ಬಂದಿದೆ character. Full comedy, naughty comedian.
Okay.
ಒಂದು ಈ ಸೆನ್ಸರ್ ಆಗ್ಬೋದೇನೋ ಗೊತ್ತಿಲ್ಲ, ಈ ಕಾಮ ಕ್ರೋಧ ಮದ ಮತ್ಸರ ಅವೆಲ್ಲ ತುಂಬಿರುತ್ತಲ್ಲ ಅಂಥ ಕಾಮಿಡಿಯನ್ ಒಂದು ಬುಕ್ಕಲ್ಲಿ ಮಾತ್ರ. ಮಿಕ್ಕಿದೆಲ್ಲ ಚೆನ್ನಾಗಿದೆ. ನಾವು ನಾರ್ಮಲಾಗಿ ಬರೀ ಮಾತಲ್ಲಿ ನಗಿಸ್ತೀವಿ, ಅದೊಂದು ಪಾರ್ಟ್ ಬರುತ್ತೆ ಕಾಮಿಡಿ ಅನ್ನೋದು ತುಂಬ ಚೆನ್ನಾಗಿದೆ. ಒಳ್ಳೆ ಏನೋ ಮಾಡಿದ್ದೀವಿ ಚೆನ್ನಾಗಿ, ನಾನಂತೂ ಚೆನ್ನಾಗಿ ಮಾಡಿದ್ದೀನಿ ಅನಿಸುತ್ತೆ. ನಂಗೆ ಬೇರೆಯವ್ರ ಬಗ್ಗೆ ಹೇಳೋಕ್ಕೋಗಲ್ಲ, ಯಾಕಂದ್ರೆ ಅವ್ರಿಗೆ ಅವ್ರಿಗೆ ಬಿಟ್ಟಿದ್ದು.
ರಿಯಲ್ ಲೈಫಲ್ಲೂ ಜಸ್ಟ್ ಪಾಸಾ ಅಥವಾ ಟಾಪರಾ ಹೆಂಗೆ?
ನಾನು ತುಂಬ ಚೆನ್ನಾಗಿ ಓದಿದ್ದೀನಿ. ನಾನು ತುಂಬ
ಏನೇನೆಲ್ಲ ಓದಿದ್ದೀರಾ? ಎಷ್ಟು ಡಿಗ್ರಿ ಇದೆ?
ಪ್ರತಿ ವಿಜ್ಞಾನ
ಎಸ್ ಎಸ್ ಎಲ್ ಸಿ ಇದು ಎಸ್ ಎಲ್ ಸಿ ಓದಿದ್ದೀನಿ.
ತುಂಬಾ ಓದಿದ್ದೀರಾ. Okay.
S S L C ಅಂದರೆ ಅದು ಪಿ ಯುಗಿಂತ ಹೈ ಕ್ಲಾಸ್ ತಾನೆ, ಪಿ ಯು ಡಿಪ್ಲೊಮೋಗಿಂತ.
ಹೌದು, ಪಿ ಯು ಸಿ ಬರೀ ಮೂರೇ ಅಕ್ಷರ.
ಹೌದೌದೌದು.
ಟಾಪರಾ ಅಥವಾ ಜಸ್ಟ್ ಪಾಸಾ ಅಥವಾ ಫೇಲ್ ಸ್ಟೂಡೆಂಟಾ ಏನು?
ಲಾ ಸ್ಟೂಡೆಂಟು.
ಹಂಗಲ್ಲ, ನಾನು ಲಾಯರು.
ಹೌದಾ?
ದೂರ ಕುಟ್ಕೊಳ್ಳಿ, ಸೆಕ್ಷನ್ ಮೇಲೆ ಕೇಸ್ ಹಾಕ್ಬಿಟ್ಟು ಆಮೇಲೆ ಒಳಗೆ ಕಳಿಸ್ಬಿಡ್ತಾರೆ.
ನೋ,
ಲಾಯರ್ ಅಷ್ಟೇ, ಕರೋನಾ ಏನ್ ಬಂದಿಲ್ವಲ್ಲ, ಯಾಕೆ ದೂರ ಕುತ್ಕೋಬೇಕು?
ಕೊರೋನಾ ಅಲ್ಲ, ಯಾವ್ದಾದ್ರು ಸೆಕ್ಷನ್ ಗೊತ್ತಿಲ್ಲ ಅಂದ್ರೆ ಅವಳು ಹೇಳ್ತಾಳೆ.
ಹೌದು.
ಹೌದಾ?
ಆ ವೆರಿ ಟ್ಯಾಲೆಂಟ್.
ಹಾಂ, ಸೊ ಹಾಂ ಹೌದು,
ಈ ಪುಂಕ್ತಾ ಇದಾರಲ್ಲ, ಇದಕ್ಕೆ ಯಾವ್ದಾದ್ರು ಸೆಕ್ಷನ್ ಇದೆಯಾ?
ಪುಂಕ್ ಪುಂಕ್
ಫಾಲ್ಸ್ ಅಲಿಗೇಷನ್ಸ್ ಕೇಸ್ ಹಾಕ್ತೀನಿ ನಾನು.
ಹೌದಾ?
ಸೆಕ್ಷನ್ ಯಾವುದು
ನೋಡ್ಬಿಟ್ಟು ಹೇಳ್ತೀನಿ ಮಗ, ಇರು.
ನೋಡ್ ನೋಡ್ಬಿಟ್ಟು ಹೇಳು.
ಏ ಜಸ್ಟ್ ಪಾಸ್ ಮ್ಯಾನ್.
ಜಸ್ಟ್ ಪಾಸಾ?
ಹಾ, ಮತ್ತಿನ್ನೇನ್ ಎಲ್ಲ ತಲೆಯಲ್ಲಿರುತ್ತಾ?
ಇಲ್ಲ, ಹಾಂ,
ನಾವು ಬರೀ ಜಸ್ಟ್ ಪಾಸ್ ಅಷ್ಟೇ. ನಂದು ಟೆಂತಲ್ಲಿ ಜಸ್ಟ್ ಫಿಫ್ಟಿ ಬಂದಿತ್ತು. ಆಮೇಲೆ ಪಿ ಯು ಸಿಗೆ ಬಂದಾಗ ಅದು ಇನ್ನೂ ಕಡಿಮೆ ಆಗೋಯ್ತು, ತರ್ಟಿ ಫೈವ್ಗೆಲ್ಲ ಕುತ್ಕೊಂತು. ಆಮೇಲೆ ಡಿಗ್ರಿಯಲ್ಲಿ Exact thirty five ಇಲ್ಲ, ತರ್ಟಿ ಸೆವೆನ್.
Exact thirty five?
ನಮ್ಮ ಏರಿಯಾ ಫ ಬಸ್ ನಂಬರೇ ಬಂದಿದೆ ನನಗೆ ಟೂ ಸೆವೆಂಟಿ ಒನ್ನೇ ನಾನು ತೆಗ್ದಿರೋದು ಮಾರ್ಕ್ಸು ಸಿಕ್ಸ್ ಹಂಡ್ರೆಡ್ಗೆ.
ಅದೇ ಬಸ್ಸಲ್ಲಿ ಓಡಾಡ್ತಿದ್ರಾ?
ಅದೇ ಬಸ್ಸಲ್ಲಿ ಓಡಾಡ್ತೀನಿ ಈಗಲೂ. ನಮ್ಮ ಏರಿಯಾ ಹುಡುಗರು ರೇಗಿಸ್ತಾರೆ, ಟೂ ಸೆವೆಂಟಿ ಒನ್ನೇ ಬಂದಿರೋದು.
ಹೊಡ್ರಿ ಚಪ್ಪಾಳೆ,
ಚಪ್ಪಲಿ
ಹೊಡ್ರಿ ಚಪ್ಪಾಳೆ.
ನಾನು ಬೇಕಾದ್ರೆ ಮಾ ನಾನು ಬೇಕಾದ್ರೆ ಮಾರ್ಕ್ಸ್ ಕಾರ್ಡ್ ತೋರಿಸ್ತೀನಿ ನಂದು. ಟೂ ಸೆವೆಂಟಿ ಒನ್ ನಮ್ಮ ಬಸ್ ಏರಿಯಾ ನಂಬರು, ನನಗೆ ಬಂದಿರೋ ನಂಬರು ಟೂ ಸೆವೆಂಟಿ ಒನ್ನೇ. ಈಗ ಮಾರ್ಕ್ಸ್ ಕಾರ್ಡು ಇದೆ ನನ್ನ ಮೊಬೈಲಲ್ಲಿ, ಬೇಕಾದ್ರೆ ತೋರಿಸ್ತೀನಿ ನಾನು.
ಹಂಗಂದ್ರೆ ನಾವು ಸ್ಟ್ಯಾಂಡರ್ಡ್ ಬಸ್ ನಂಬರಲ್ಲಿ ಓಡಾಡ್ಬೋದು.
ಅಲ್ಲ ಇವರು
ನನಗೆ ಏರಿಯಾದಲ್ಲಿ ಹೆಂಗೆಲ್ಲ ರೇಗ್ಸೋರು ಅಂದರೆ, ನನಗೆ ಯಾಕೆ ಗುರು ಈ ಥರ ಇಷ್ಟೊಂದೆಲ್ಲ ಇಷ್ಟೊಂದು ಅವಮಾನ ಮಾಡ್ತಾರೆ ಅಂತ ಅನ್ಕೊಂಡೆ. ಆಮೇಲೆ ಡಿಗ್ರಿಯಲ್ಲಿ ಇಲ್ಲ ಏನಾದರೂ ಮಾಡ್ಬೇಕಂತೇಳಿ ಸ್ವಲ್ಪ ಓದ್ಕೊಂಡಿದ್ದಕ್ಕೆ ಪರವಾಗಿಲ್ಲ, ಒಂದು ಸಿಕ್ಸ್ಟಿ ಬಂದಿದೆ ಅಷ್ಟೆ.
ವಾವ್, ತರ್ಟಿ ಫೈವ್ ಇಂದ ಸಿಕ್ಸ್ಟಿ.
ಏನು ಏನೋ ದೇವ್ರ ದಯೆ, ಓದ್ಕೊಂಡು ಬೈ ಬರ್ದ್ವಿ ಅಷ್ಟೇ.
ನಮ್ಮ ನಿಖಿಲಣ್ಣ ತರ್ಟಿ ಇನ್ ಸಿಕ್ಸ್ಟಿ ತರ್ಟಿ ಫೈವ್
ದೇವತೆಯನ್ನ ಕಾಪಿ ಮಾಡ್ದ.
ಕಾಪಿ ಎಲ್ಲ ನಾನು ಮಾಡೋ ಸೀನೇ ಇಲ್ಲ. ಜಯ ಅಟ್ಟ ಎಲ್ಲಿ ಟೆಂತಲ್ಲೇ ಬಿಟ್ಬಿಟ್ವಿ ನಾವು ಕಾಪಿ ಮಾಡ್ಕೊಂಡು ಹೋಗೋದು.
ಹೌದಾ? ರಿಯಲ್ ಆಗಿ ಹೇಳ್ತಿರೋದ ಏನು?
ಇಲ್ಲ ಇಲ್ಲ,
ರಿಯಲ್ ಅಲ್ಲ ಅದು, ರೀಲ್. ನೀವು ಇನ್ಸ್ಟಾಗ್ರಾಮ್ ನೋಡಲ್ವಾ?
ಹೌದಾ?
ಇಲ್ಲ, ನಾನು ಟೆಂತಲ್ಲಿ ಕಾಪಿ ಮಾಡ್ತಾ ಇದ್ದೆ. ಟೆಂತಲ್ಲಿ ಕಾಪಿ ಮಾಡ್ಬೇಕಾದ್ರೆ ನನ್ನ ಎದುರುಗಡೆ ಇರೋ ಚೆನ್ನಾಗಿ ಓದ್ತಿದ್ಲು ಒಂದು ಹುಡುಗಿ, ರಾಧನ ರಶ್ಮಿನ ಹುಡುಗಿ ಚೆನ್ನಾಗಿ ಓದ್ತಾ ಇದ್ಲು.
ಹುಡುಗಿ ಹೆಸರು ಜ್ಞಾಪಕ ಬಿಡಪ್ಪ.
ಒಂದು ಆ ಹುಡುಗಿ ಬಂದಿಲ್ಲ ಅವತ್ತು. ಅಂದರೆ ನಮ್ಮದು ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ಲು, ನಮ್ಮ ಎದುರುಗಡೆ ಬೇರೆ ಹುಡುಗಿ ಕೂತ್ಕೊಂಡು ಬೇರೆ ಕ್ಲಾಸವ್ರು ಬರ್ತಾರೆ, ಬೇರೆ ಸ್ಕೂಲವರು. ಆ ಹುಡುಗಿ ಕಂಟಿನ್ಯೂಸ್ ಆಗಿ ಬಂದಿದೆ, ನಾಲ್ಕು ಸಬ್ಜೆಕ್ಟ್ ಚೆನ್ನಾಗಿ ನೋಡ್ಕೊಂಡು ಬರ್ದು ಬರ್ದೆಲ್ಲ ಪಾಸ್ ಆಗಿದ್ದೀವಿ.
ಹಾ
ಲಾಸ್ಟಲ್ಲಿ ಆ ಹುಡುಗಿ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಆ ಹುಡುಗಿ ಡಾ ಬಂದಿಲ್ಲ.
ಹಾ
ಅವಾಗ ಗೊತ್ತಾಯಿತು ನನಗೆ ಓದ್ಕೊಂಡಿಲ್ಲ ಅಂದರೆ ಏನು ಕಷ್ಟ ಆಗುತ್ತೆ ಅಂತೇಳಿ. ಅದಾದಮೇಲೆ ನನ್ನ ನಾನು ಪ್ರಿಪೇರ್ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡೋದ್ರಲ್ಲಿ ಸ್ಟಾರ್ಟ್ ಮಾಡೋದಾಗ ಪಿ ಯು ಸಿಲಿ ಜಸ್ಟ್ ಪಾಸ್ ಆಗಿದ್ದು.
ಸ್ಟಾರ್ಟ್ ಮಾಡಿದ್ದು. ಹಾ ಹೇಳಿ ಆಯ್ತು. ನಿಮ್ ನಿಮ್ ಪೇರ್ ಯಾರು?
ಸರ್ಪ್ರೈಸ್!
ರಿಯಲಿ?
ಚೆನ್ನಾಗಿ ಇವ್ರ ಡ್ರೆಸ್ ತುಂಬ
ಹೌದಾ?
ಹೌದು,
ಚೆನ್ನಾಗಿದೆ ಕ್ಯಾರೆಕ್ಟರಲ್ಲಿ.
ಹೆಂಗೆ ಬುಲ್ಡೋಜರ್ ಮತ್ತೆ ಎಕ್ಸೆಲ್
ಪಾಪ.
ಅಂದ್ರೆ ಅವ್ನು ಗಟ್ಟಿ ಇದ್ದಾನೆ ಬುಲ್ಡೋಜರ್ ತರ.
ಅಟ್ಲೀಸ್ಟ್ ಡಿಯೋ ಅಂತ ಹೇಳು,
ನೀನು ಆಂಟಿಕ್ ಪೀಸ್, ಆಂಟಿಕ್ ವ್ಯಾಲ್ಯೂ ಜಾಸ್ತಿ.
ಏಯ್ ನೀನು ಇಂಜಿನ ಇಲ್ಲಿದ್ದಂಗೆ ಸುಮ್ಮನಿರು.
ಎಕ್ಸೆಲ್ ಅಂತೆ.
ಅವು ಮಿಷಿನ್ ಮಿಷಿನ್ ಮಂಜ ಅಂದಮೇಲೆ ಇಂಜನ್ ಆಯಿಲ್ ಹಾಕ್ಲೇಬೇಕು.
ಇದೇ ಅವಳ ಕಂಟೆಂಟು, ಐದ್ನೂರು ರೂಪಾಯಿ ಪೇಮೆಂಟು.
ಏನು ಏನು?
ಇದೇ ಅವಳ ಕಂಟೆಂಟು, ಐದ್ನೂರು ರೂಪಾಯಿ ಪೇಮೆಂಟು.
ಆಯ್ತು, ನಾನು
ಏ ಪಾಪ, ಏನಕ್ಕೆ?
ನೀನ್ ಬಾ ಆಚೆ ಮಾಡ್ತೀನಿ.
ಸರಿ ಹೇಳಿ ಮೇಡಮ್. ನಿನ್ನೆ ನೈಟಿನ ಅವರು
ಅಲ್ಲ, ಏನ್ ಮಾಡ್ತೀನಿ ಅಂತವ್ರು ಅವರು?
ಹಿಂಗೆ ಹಿಂಗೆ ತೋರಿಸ್ತವ್ರೆ.
ನಿನ್ ಬಾಲನ್ ಕಟ್ ಮಾಡ್ತೀನಿ
ಅವ್ರಿಗೆ ಬಾಲ ಬೇರೆ ಇದ್ಯಾ?
ಎಲ್ಲಿದೆಯಾ?
ಕೋತಿ ತರಾನೇ.
ಎಲ್ಲೈತ್ ಬಾಲ? ಈಗ ಜಸ್ಟ್ ಪಾಸಲ್ಲಿ ನೀವು ಚೀಟಿ ಕಾಪಿ ಎಕ್ಸಾಮ್ ಬರಿಬೇಕಾದ್ರೆ ಕಾಪಿ ಹೊಡಿತೀರ. ನೀವೆಲ್ಲ ಹೆಂಗ್ ಕಾಪಿ ಮಾಡಿದ್ರಿ? ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ಒಬ್ಬ ಚೀಟಿ ಆಗಿರ್ಬೋದು, ಇನ್ನು ಕೆಲವರು ಇಲ್ಲಿ ಅಂಗದಲ್ಲಿ ಬರ್ಕೊಂಡು ಹೋಗ್ತಾರೆ ಗೊತ್ತಾ, ಆ ಥರ. ಹೆಂಗೆ ಎಲ್ಲಿ ನೀವೆಲ್ಲರೂ ಹೆಂಗೆ ಹೆಂಗೆ ಕಾಪಿ ಮಾಡಿದ್ದೀರಾ ನಿಮ್ ನಿಮ್ಮ ಸ್ಟೇದಲ್ಲಿ?
ಈಗ ನಂದೆಲ್ಲ ಹೆಂಗಿದ್ರು ಎಕ್ಸಾಮ್ ಮುಗ್ದೋಗೈತೆ, ಆರಾಮಾಗಿ ಹೇಳ್ಬೋದು.
ಹೇಳು, ಅದಕ್ಕೆ
ಯಾರಾದ್ರೂ ಟೀಚರ್ಸ್ ನೋಡ್ತಾ ಇದ್ರೆ ದಯವಿಟ್ಟು ಇದನ್ನ ಹೊಟ್ಟೆಗೆ ಹಾಕೊಂಡ್ಬಿಡಿ, ಊಟ ಮಾಡಿದಾಗ ಎಲ್ಲ ಒಳಗೋಗ್ಬಿಡುತ್ತೆ.
ಜೀರ್ಣ ಆಗ್ಬಿಡುತ್ತೆ.
Thank you so much.
ಕೊನೆಗೆ ಫ್ಲೆಶ್ ಮಾಡಿ.
ಹಾ ಹೇಳು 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 ಹೇಳು.
ಹಾಂ, ಸೊ ನಮಗೆ ಸೆಕ್ಷನ್ಸು ಸೆಕ್ಷನ್ಸ್ ಪ್ರಕಾರ ಅದು ಒಂದೊಂದು ಪರ್ಟಿಕ್ಯುಲರ್ ವರ್ಡ್ ಇರುತ್ತೆ.
ಹಾ
ಸೊ ಅದೇ ಬರೀಬೇಕು, ಇಲ್ಲಾಂದರೆ ಮಾರ್ಕ್ಸ್ ಹೋಗ್ಬಿಡುತ್ತೆ.
ಹಾ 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 ಹಾ
ಸೊ ಏನು ಮಾಡೋದು, ಸೆಕ್ಷನ್ಸು ಯಾವುದೇ ಒಂದು ಇವಾಗ ಒಂದು ಆನ್ಸರ್ಗೆ ಒಂದು ನಾಲ್ಕೈದು ಸೆಕ್ಷನ್ಸು, ಒಂದೊಂದಕ್ಕೆ ಹದಿನೈದು ಇಪ್ಪತ್ತು ಸೆಕ್ಷನ್ಸ್ ಇರ್ತಾಯಿತ್ತು.
ಹ್ಮ್
ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋದು, ಇದೇ ಇದೇ ಥರ ಪಾಯಿಂಟ್ ಆಗ್ತಾ ಇದ್ದಿದ್ದು. ಇಲ್ಲಿಂದ ಸ್ಟಾರ್ಟ್ ಮಾಡೋದು, ಶಾರ್ಟ್ ಫಾರ್ಮ್ಸಲ್ಲಿ ಬರ್ಕೊಂಡು ಹೋಗೋದು, ಅದು ನಮಗೆ ಅರ್ಥ ಆಗುತ್ತೆ.
ಹ್ಮ್
ಸೊ ಹಿಂಗೆ ಎತ್ತೋದು, ನಮ್ಮ ಟೀಚರ್ ಹಾಕೋದು, ಹಿಂಗೆ ಎತ್ತೋದು, ಇಲ್ಲಿ ಇಳಿಸೋದು. ಇಲ್ಲ ಇನ್ನು ಇನ್ನೂ ಇಲ್ಲಿವರೆಗೂ ಬಂದಿದ್ರೆ ಮ್ಯಾಮ್ ವಾಶ್ರೂಮ್ ಮ್ಯಾಮ್ ಹೋಗೋದು
ಏನ್ ಟ್ಯಾಲೆಂಟ್ ಗುರು, ದೇವರಣೆ ಗೊತ್ತಿರ್ಲಿಲ್ಲ ನಂಗೆ.
ಹೋಗೋದು ನೋಡ್ಕೊಂಡ್ ಬರೋದು.
ಕಾಪಿನೇ ಹೊಡೆದಿಲ್ಲ.
ಆಮೇಲೆ ಇಲ್ಲಿ ಇಲ್ಲೆಲ್ಲ ಬರ್ಕೊಂಡ್ರೆ ಏನಾಗ್ತಾ ಇತ್ತು,
ಹಾ ನಾನ್ ಈ ರೇಂಜಿಗೆ
ಹಾ
ಬರೀ ಟೆನ್ಷನ್ ಅಲ್ಲಿ ಹಿಂಗೆ ಏನಾದ್ರು ಮೂವ್ ಮಾಡ್ರೆ ಕಾಣಿಸ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಬರ್ಕೊಂತಾ ಇರ್ಲಿಲ್ಲ, ಬರೀ ಪ್ಯಾಂಟಲ್ಲೇ ಇರ್ತಾ ಇತ್ತು.
ಓ ಹಾ ಕರೆಕ್ಟ್ ಕರೆಕ್ಟ್. ಹಾ ಹಾ ಹಾ
ಏ ಹೈ ಟ್ಯಾಲೆಂಟ್.
ಪ್ಯಾಂಟ್ ಅಲ್ಲಿ ಅಡಗಿದೆ ಸತ್ಯ.
ಅಂಕಲ್ ನೋಡಿ ಅಂಕಲ್, ನಿಮ್ಮ ಮಗಳು ಹೆಂಗೆಲ್ಲ ಕಾಪಿ ಹೊಡೆದ್ರು.
ಆಮೇಲೆ ಮನೆಗೆ ಹೋದ್ರೆ, ಹೌದು ಮನೆಗೆ ಹೋದ್ಮೇಲೆ ಅಪ್ಪ ನೋಡು ಇದೇ ಆನ್ಸರ್ ಬಂದಿತ್ತು. ಅಮ್ಮ ನಾನ್ ಅಮ್ಮ ಅಮ್ಮ ಇದು ಅಮ್ಮ ಇದು ನೀ ಮೇಲ್ ಬರ್ಕೊಂಡ್ಬಿಟ್ಟಿದ್ದೆ ಅಮ್ಮ, ಇದು ಅದಕ್ಕೆ ಕೊನೆಗೆ ಬರ್ದೆ ಅಮ್ಮ, ನಮ್ಮ ಅಮ್ಮ ನನ್ನ ಮಾನ ಮರ್ಯಾದೆ ತೆಗ್ದುಬಿಡ್ತೀಯ ನೀನು ಬಿಟ್ಟೆ ಅಂತ. ಆಮೇಲೆ ನೆಕ್ಸ್ಟ್ ಡೇ ಅದು ಅದು ನೀಟಾಗಿ ಹೋಗ್ಬಾರ್ದು ನೀಟಾಗಿ ಹೋಗ್ಬಾರ್ದು ಅಂತ ನಾನು ಬಾಲ್ ಪೆನಲ್ಲಿ ಬರಿತಾ ಇದ್ದೆ.
ಹ್ಮ್
ನೆಕ್ಸ್ಟ್ ಡೇ ಬ ಮತ್ತೆ ನೈಟ್ ಬ ನೈಟ್ ಅಥವಾ ಮಾರ್ನಿಂಗ್ ಬರ್ಕೊಬೇಕಲ್ಲ, ಬೆಳಗ್ಗೆ ಹಾಕಿ ಉಜ್ಜೋದು ಅದು ಹೋಗ್ತಾ ಹೋಗ್ತಾ
ಹೋಗ್ತಾ ಇರ್ಲಿಲ್ಲ. ಸೊ ನೆಕ್ಸ್ಟ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ಬೇಕಲ್ಲ, ಕಷ್ಟ ಆಗ್ತಿತ್ತು.
ಹ್ಞೂ ಒಂದೊಂದು ಗ್ಯಾಪ್ ಇರಲ್ವಲ್ಲ.
ಹಾ ಹಾ
ನೆಕ್ಸ್ಟ್ ಡೇಗೆ ಬೆಳಗ್ಗೆ ಸ್ನಾನ ಮಾಡುವಾಗ ಹಾಕೊಂಡು ಉಜ್ಜದ ಉಜ್ಜದ ಹೋಗ್ತಾ ಇಲ್ಲ, ಯಾಕಂದ್ರೆ ಒನ್ ಡೇ ಬಿಟ್ಬಿಟ್ಟಿರ್ತೀನಿ, ಉಜ್ಜದ ಉಜ್ಜ ಹೋಗ್ತಾ ಇಲ್ಲ. ಆಮೇಲೆ ಎಕ್ಸಾಮ್ ಆ್ಯಕ್ಚುಲಿ ನಂಗೆ ಟೈಮ್ ಆಗ್ತಿದ್ದೆ, ಅಲ್ಲಿ ಓದಕ್ಕೆ ಟೈಮ್ ಕೊಡ್ತಾ ಇರಲಿಲ್ಲ. ಬತ್ಲ ಮೇಲೆ ಕೂತ್ಕೊಂಡು ಉಜ್ಜೋದೇ ಆಗ್ತಾ ಇತ್ತು, ಉಜ್ಜೋದು ಆಮೇಲೆ ಬರ್ಕೊಂಡು ಓಡೋಗೋದು.
ಯಾವ ಹುಡುಗರು ಆ ಥರ ಮಾತ್ರ ಬರೆಯೋದೇ ಇಲ್ಲ.
ಹೆಂಗೆ ಎಳಿತಾನ ಅವನು ಅರ್ಥ.
ಹುಡುಗರು ಹುಡುಗರು ಒಂದೇ ಏನು, ನಾಳೆ ಎಕ್ಸಾಮ್ ಇದೆ ಅಂದರೆ ಏನೊಂದು ಅವತ್ತು ನೈಟ್ I P L ಇದ್ರೂ ಪರವಾಗಿಲ್ಲ, ಹೋಗ್ಬಿಟ್ಟು I P L ನೋಡಿಕೊಂಡು ಅದಾದಮೇಲೆ ಬೆಳಗ್ಗೆ ಏನೋ ಚಿಲ್ಲಾಗಿ ಬಿಲ್ಲ ಬಿಂದಾಸಾಗಿ ಮಲ್ಕೊಂಡು ಬೆಳಗ್ಗೆ ಎದ್ದು ಏನೋ ಒಂದು ಎರಡು ಮೂರು ಪೇಜ್ನ ರಫ್ ಆಗಿ ಹಿಂಗೆ ಹಿಂಗೆ ತಿರ್ಸ್ಬಿಟ್ಟು ನಡಿ ಮಗ ರೆಡಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತೀವಿ.
ಚಿಲ್ಲಾಗಿ ಬಿಂದಾಸಾಗಿ ಬರ್ಕೊ. ಹಾ ಹಾ
ಹೋದ್ಮೇಲೆ ಏನೋ ನಮ್ಗೆ ಗೊತ್ತಿರೋದು ಬರಿತೀವಿ, ಗೊತ್ತಿಲ್ಲದಿರೋ ಮಚ್ಚ ಪಾಸ್ ಹಾಕಿ ನೆಕ್ಸ್ಟ್ ಬೇಕಂದ್ರೆ ಇನ್ನೊಂದು ಹತ್ತು ಬೇಕು. ಸರಿ ಇವ್ರು ಯಾರನ್ನ ಒಬ್ರನ್ನ ಕೇಳೋಣ ಅಂತ ಹೇಳ್ಬಿಟ್ಟು ಒಂದು ಹುಡುಗಿರ ಹತ್ರ ಏನೋ ಸ್ವಲ್ಪ ಮೇಡಮ್ ಅದು ಇದು ಅಂತ ಹೇಳಿದ್ರೆ ಅವ್ರು ತೋರಿಸ್ತಾರೆ. ಜಸ್ಟ್ ಪಾಸ್ ಆಗೋದಕ್ಕೆ ಎಷ್ಟು ಬೇಕು, ಮೂವತ್ತೈದು ಬರೆದ್ರೆ ಸಾಕು.
ಹಾ
ಜಸ್ಟ್ ಪಾಸ್ ಆದವನಿಗೂ ಅದೇ ಕಂಪ್ನಿಲಿ ಅದೇ ಕೆಲಸ, ಡಿಸ್ಟಿಂಕ್ಷನ್ ತೊಗೊಂಡಿರೋರ್ಗೂ ಅದೇ ಕೆಲಸ, ಅದೇ ಸಂಬಳ.
ಹಾ ಅದೇ ಕೆಲಸ, ಅದೇ ಸಂಬಳ. ಹಾ
ಏನಕ್ಕೆ ಬೇಕು, ಜಸ್ಟ್ ಪಾಸ್ ಆದರೆ ಸಾಕಲ್ವಾ?
ನಾನು ಕಾಪಿನೇ ಮಾಡ್ತಿರ್ಲಿಲ್ಲ, ಯಾಕಂದರೆ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಕಾಪಿ ಮಾಡೋಕ್ಕೆ ಚೀಟ್ ಬರ್ ಬರ್ಕೊಂಡಿದ್ದೆ.
ಕಪಿ ಇಲ್ಲ.
ಅಮ್ಮ ಹಿಂದೆ ನಿಂತ್ಕೊಂಡು ನೋಡಿಬಿಟ್ರು, ಸೌಟಲ್ಲಿ ತೊಗೊಂಬಂದು ಇದಿಟ್ಬಿಟ್ಟಿದ್ದಾರೆ. ಸೊ ನನಗೆ ಹೆಂಗಾಗೋಗಿತ್ತಂದರೆ, ಯಾವಾಗಾದ್ರೂ ಚಿಟ್ ಬರೆದ್ರೆ ಅಯ್ಯೋ ಬೇಡಪ್ಪ, ಅಟ್ಲೀಸ್ಟ್ ಅಮ್ ಏನು ಲೆಕ್ಚರರ್ದು ಮಾನ ಉಳ್ಸೋಣ ಅಂತ ಅಟ್ಲೀಸ್ಟ್ ಜಸ್ಟ್ ಪಾಸ್ ಅದು ಒಂದು ಮೆಮೊರಿ ಆಗುತ್ತಲ್ವ, ಸೊ ಅಷ್ಟು ಮಾತ್ರ ಓದ್ಕೊಂಡು ಹೋಗಿ ಜಸ್ಟ್ ಪಾಸ್ ಆಗೋಷ್ಟು ಬರೀತಿದ್ದೆ.
ಅಕ್ಕಪಕ್ಕ ಕೂತಿರೋರಲ್ಲ ಒಳ್ಳೆ ಟ್ಯಾಲೆಂಟೆಡ್ ಸ್ಟೂಡೆಂಟ್ಸ್, ಅದು ಕೊಡಿಸ್ತೀನಿ ತಿನ್ನಕ್ಕೆ, ಇದು ಕೊಡಿಸ್ತೀನಿ ಬಿಟ್ಟು ಪಟಾಯಿಸ್ಕೊಂಬಿಡೋದು. ಮಚ್ಚ ಸಂಜೆ ಗೋಬಿ, ಹ್ಞೂ ಸರಿ. ಈ ಕಡೆ ಇನ್ನೊಬ್ಳು ಇರ್ತಾಳೆ, ಐಸ್ ಕ್ರೀಮ್ ತಿಂತೀಯಾ ತೋರಿಸು. ಮತ್ತೆ ಎಲ್ಲರಿಗೂ ಹಿಂಗೆ ತಿನ್ಸಿ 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 ತಿನ್ಸಿನೇ.
ಒಂದು ನಿಮಿಷ, ಆ ಡೈಲಾಗ್ ಅವ್ರು ನೀನು ಕೊಡ್ದ, ನೀನೇ ಅವ್ರು ಕೊಡ್ದ?
ಏ ಇಲ್ಲ ಕಣೋ, ಜಾಸ್ತಿ ತಿಂತಿದ್ದು ನಾನಲ್ವಾ, ಹೋಗ್ಲಿ ಪ ನಂದ್ರಲ್ಲಿ ಒಂದು ಕಾಲು ಭಾಗ ಪಾಲು ಅಂತ ಕೊಡ್ತಾ ಇದ್ದೆ. ನಾನು ನಾಲ್ಕು ಪ್ಲೇಟ್ ತಿಂದ್ರೆ ಅರ್ಧ ಪ್ಲೇಟ್ ಕೊಡ್ತಾ ಇದ್ದೆ
ಓ ಮೈ ಗಾಡ್.
ಅಷ್ಟೇ, ಸಿಂಪಲ್ಲು.
ಓಕೆ, ನೋಡಿದ್ರಲ್ಲ, ನಂಗಂತೂ ಇವ್ರ ಜೊತೆ ಮಾತಾಡಿ ಸಖತ್ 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 ಖುಷಿ ಆಯ್ತು. ನಿಮ್ಗೂ ಎಲ್ಲ ಖುಷಿ ಆಗಿದೆ ಅಲ್ವಾ?
ಎಸ್ ಎಸ್ ಎಸ್
ಏ ಫುಲ್ ಜೋಶಲ್ಲಿ ಹೇಳ್ಬೇಕು ನೀವು.
ಅದಕ್ಕೆ ಸೈಕಲ್ ಗ್ಯಾಪ್ನ ಸಬ್ಸ್ಕ್ರೈಬ್ ಮಾಡಿ ಇವಾಗ.
Just pass.
Yes, Just Pass Feb ninth release ಆಗ್ತದೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ ಫಿಲ್ಮ್ನ ಅಂತ ಹೇಳ್ತೀನಿ. ಆ್ಯಂಡ್ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಟಿಲ್ ಸ್ವಲ್ಪ ಮಿಸ್ ಮೀ ಜಾಸ್ತಿ bless me. Thank you all so much. Love you all, you all my lovers. Bye bye.
Cycle gap just pass.